ಅದೇನೆಂದರೆ, ವಾಹನ ಸಂಚಾರ ನಿಲ್ಲಿಸ್ದಲೇ ನಾವು ಪಾತಾಳ ಸೃಷ್ಟಿ ಮಾಡ್ಬೋದು. ಒಂದು ಮೂಲೆ ಒಳಗೊಂದು 10 ಬೈ 10 ಜಾಗ ಕೊಟ್ಟು ಅಲ್ಲಿಂದ ಪಾತಾಳ ಸೃಷ್ಟಿ ಮಾಡೋಂದರೆ entire MG Road I can create a basement. ನಾನು BBMP ಕಮಿಷನರ್ಗೆ ಅಡ್ವೈಸರ್ ಆಗಿದ್ದರೂ ಕೂಡ ಯಾವ ಆಫೀಸರು ಧೈರ್ಯ ಮಾಡಿದ್ದು ಮಾಡೋಣ ಸರ್ ಅಂತ ಯಾರೂ ಮಾಡಿಲ್ಲ. ಒಂದು ಪ್ರೈವೇಟ್ ಜಾಗದಲ್ಲಿ ಮಾತ್ರ ಮಾಡೋಕ್ಕಾಯ್ತು ನನಗೆ. ಇವೆಲ್ಲ ಕೂಡ ಮಿನಿಮಮ್ 400 ಕೋಟಿಯಿಂದ 500 ಕೋಟಿ ಬೇಕಾಗುತ್ತೆ. ಜಾಗನೇ 200 ಅಡಿಗೆ 200 ಅಡಿ ಅಂದರೆ ಜಾಗನೇ. ನನ್ನ ಟೆಕ್ನಾಲಜಿ ಒಳಗೆ ನಾನು ರೋಡ್ ಮೇಲೆ ಪಾರ್ಕ್ ಮಾಡ್ತೀನಿ. ರೋಡ್ ಮೇಲೆ ನನಗೆ ನೀವು ಒಂದು 10 ಅಡಿಗೆ 15 ಅಡಿ 4 ಜಾಗದಲ್ಲಿ ಕೊಟ್ಟರೆ ಆಕಾಶದಲ್ಲಿ ಪಾರ್ಕ್ ಮಾಡಬಲ್ಲೆ. ಇದು ನೋಡಿ, how to create basement under MG Road without cutting it ಅಂತ. ಇದು ಏನಂದರೆ, ಇದುವರೆಗೂ ಪಾತಾಳ ಸೃಷ್ಟಿ, ಬೇಸ್ಮೆಂಟ್ ಸೃಷ್ಟಿ ಮಾಡಲಿಕ್ಕೆ ಎರಡೇ ಟೆಕ್ನಾಲಜಿ ಇದೆ ಪ್ರಪಂಚದಲ್ಲಿ. ಒಂದು ತೋಡ್ಬಿಟ್ಟು ಕಟ್ಟಿ ಮತ್ತು ಮುಚ್ಚೋದು, that is called cut and cover engineering, civil engineering ಇದ್ರೆ. ಇನ್ನೊಂದು ಮೆಟ್ರೋ ಟನೆಲಿಂಗ್ ಮೆಷಿನ್ ತೊಗೊಂಡು ಟನೆಲ್ ಬೋರಿಂಗ್ ಅಂತ. ಅದು ಮೆಷಿನ್ನೇ ಒಂದು ಸಾವಿರಾರು ಕೋಟಿ ಆಗುತ್ತೆ. ಅದು ಸಾಮಾನ್ಯ ಮಾನವರಿಗೆ, ಮನುಷ್ಯರಿಗೆ ಎಟ್ಕಲ್ಲ. ಈ ಸರ್ಕಾರನೇ ಮಾಡಲಿಕ್ಕೆ ಚಾನ್ಸ್ ಇದೆ. ಇವೆರಡೂ ಅಲ್ಲದೆ ನಾನು ನಮ್ಮ ಸ್ನೇಹಿತರು ಪ್ರೊಫೆಸರ್ BR Srinivasa Murthy ಅಂತ ಸೇರಿ ಒಂದು ಇನ್ವೆನ್ಷನ್ ಮಾಡಿದ್ದೀವಿ. ಅದೇನೆಂದರೆ, ವಾಹನ ಸಂಚಾರ ನಿಲ್ಲಿಸ್ದಲೇ ನಾವು ಪಾತಾಳ ಸೃಷ್ಟಿ ಮಾಡ್ಬೋದು. ಒಂದು ಮೂಲೆ ಒಳಗೊಂದು 10 ಬೈ 10 ಜಾಗ ಕೊಟ್ಟು ಅಲ್ಲಿಂದ ಪಾತಾಳ ಸೃಷ್ಟಿ ಮಾಡೋಂದರೆ entire MG Road I can create a basement. ಹಾಗಾಗಿ ನಾನು ಆಗಿನ ಕಾಲಕ್ಕೆ ಪ್ರೈಮ್ ಮಿನಿಸ್ಟರ್ ಅವ್ರನ್ನ ಭೇಟಿ ಮಾಡಿದ್ದೆ. ಅವರೊಂದು ಸ್ಯಾಂಪಲ್ ಮಾಡಿ ಬಾ ಅಂತ ಹೇಳಿದರು. ಆವಾಗ ಒಂದು 50-80 ಜಾಗದಲ್ಲಿ ಇಲ್ಲಿ ಆಲ್ಫಾ ಇಂಜಿನಿಯರಿಂಗ್ ಕಾಲೇಜ್ ಅಂತಿದೆ, ಅಲ್ಲಿ 50-80 ಒಳಗೆ ಬೇಸ್ಮೆಂಟ್ ಮಾಡಿ ಅದ್ರ ಮೇಲೆ ರೋಡ್ ರೋಲರು ಎಲ್ಲ ಓಡಿಸಿದ್ವಿ. ಏನೂ ಇದಾಗಿಲ್ಲ, ಸಕ್ಸಸ್ಫುಲ್ಲಾಗಿ ಆಯಿತು. ಆಮೇಲೆ ಯಾರೂ ಅದಕ್ಕೆ ಎಂಕರೇಜ್ಮೆಂಟ್ ಕೊಟ್ಟಿಲ್ಲ. ಈಗ ಡಾಕ್ಟ್ರು ಓಪನ್ ಹಾರ್ಟ್ ಸರ್ಜರಿ ಮಾಡಿದರೆ ಅದು ಬೇರೆ, ಈ ಕ್ಯಾಥೆಟರಿಂದ ಮಾಡಿದರೆ that is called non invasive surgery. ಇದು ನನ್ನ ಪೇಟೆಂಟ್ ಸರ್ಟಿಫಿಕೇಟ್, ಇಲ್ಲಿ ನೋಡ್ಬೋದು. ಇದು ಪೇಟೆಂಟ್ ಸರ್ಟಿಫಿಕೇಟು. ನನ್ನ ಹೆಸರು RajaSimha, ನಮ್ಮ ಸ್ನೇಹಿತರು ಸಾಯಿಲ್ ಮೆಕ್ಯಾನಿಕ್ಸ್ ಅಥಾರಿಟಿ ಅವ್ರನ್ನೂ ತೊಗೊಂಡಿದ್ದೀನಿ. Non invasive basement creation technique ಅಂತ ಈ ಪೇಟೆಂಟ್ ಹೆಸರು. ಅನ್ಫಾರ್ಚುನೇಟ್ಲಿ ನಾನು BBMP ಕಮಿಷನರ್ಗೆ ಅಡ್ವೈಸರ್ ಆಗಿದ್ದರೂ ಕೂಡ ಯಾವ ಆಫೀಸರು ಧೈರ್ಯ ಮಾಡಿದ್ದು ಮಾಡೋಣ ಸರ್ ಅಂತ ಯಾರೂ ಮಾಡಿಲ್ಲ. ಒಂದು ಪ್ರೈವೇಟ್ ಜಾಗದಲ್ಲಿ ಮಾತ್ರ ಮಾಡೋಕ್ಕಾಯ್ತು ನನಗೆ. ನಂದು ನೆಕ್ಸ್ಟ್ ಇನ್ವೆನ್ಷನ್ ಬಂದು ಪಾರ್ಕಿಂಗ್. ಇದು ಪಾರ್ಕಿಂಗ್ನಲ್ಲಿ ನನಗೆ 3 ಪೇಟೆಂಟ್ ಇದೆ. ಒಂದು 2 ವೀಲರ್ ಪಾರ್ಕಿಂಗ್ ಒಂದು, ಇನ್ನೊಂದು technology ಪ್ರಕಾರ ಖಾಲಿ ಜಾಗದಲ್ಲಿ ಮಾಡಬಲ್ಲೆ. ಇದು ಮೂರನೇದು ಬಂದು ರೋಡ್ ಮೇಲೆ ನಾನು ಪಾರ್ಕಿಂಗ್ ಮಾಡಬಲ್ಲೆ. ಈಗ ನಿಮಗೆ ನೀವು ರ್ಯಾಂಪ್ಡ್ ಪಾರ್ಕಿಂಗ್ ನೋಡಿರ್ಬೋದು, ಮಹಾರಾಜ ಕಾಂಪ್ಲೆಕ್ಸು, JC road, ಅಲ್ಲಿಂದರೆ 4 ಮಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ರ್ಯಾಂಪಿಂದ ಕನೆಕ್ಷನ್ ಕೊಡ್ತಾರೆ. ರ್ಯಾಂಪ್ ಮೂಲಕ ಗಾಡಿ ಹೋಗಿ ಎಲ್ಲಿ ಜಾಗ ಇದ್ದರೆ ಅಲ್ಲಿ ಪಾರ್ಕ್ ಮಾಡಿ ಬಂದುಬಿಡ್ತಾರೆ. ಇಲ್ಲಿದ್ರೆ ನೀವು ಕೊರಿಯಾ, ಜಪಾನ್ ಹೋದರೆ, ನಾನು ಟೂರ್ ಮಾಡಿದ್ದೀನಿ ಎಲ್ಲ ಜಾಗದಲ್ಲಿ, ಒಂದು machine will take over your vehicle. ಕೆಳಗಿಂದ ಡಾಲಿ ಅಂತ ಬರ್ತದೆ, ಅದು ಕೆಳಗಿಂದ ಎತ್ತಿಬಿಟ್ಟು ರೋಲರ್ನಲ್ಲಿ ಹೋಗಿ, ಪ್ಯಾಲೆಟ್ಸ್ ಇರ್ತವೆ, ರೋಲರ್ನಲ್ಲಿ ಹೋಗಿ ಎಲ್ಲಿ ಖಾಲಿ ಜಾಗ ಇದ್ದರೆ ಅಲ್ಲಿ ಪಾರ್ಕ್ ಮಾಡಿ ಆ ರೋಲರ್ ವಾಪಸ್ ಬಂದುಬಿಡ್ತದೆ. ಇದು ನಿಮಗೆ ಪಾರ್ಕಿಂಗ್ ಜಾಗ ಮಾಡಲಿಕ್ಕೆ, ರ್ಯಾಂಪ್ಡ್ ಪಾರ್ಕಿಂಗ್ ಮಾಡಲಿಕ್ಕೆ ಮಿನಿಮಮ್ 200 feet by 200 feet ಜಾಗ ಬೇಕು. ಇಲ್ಲ ಇದು ಈ ಮೆಷಿನ್ ಪಾರ್ಕಿಂಗ್ ಮಾಡ್ಲಿಕ್ಕೆ ಕೂಡ minimum 200 feet by 200 plus mechanical appliances, motors plus ಇವೆಲ್ಲ ಕೂಡ ಮಿನಿಮಮ್ 400 ಕೋಟಿಯಿಂದ 500 ಕೋಟಿ ಬೇಕಾಗುತ್ತೆ. ಜಾಗನೇ 200 ಅಡಿಗೆ 200 ಅಡಿ ಅಂದರೆ ಜಾಗನೇ ಕಾಸ್ಟ್ಲಿ ಆಗುತ್ತೆ, ಪ್ಲಸ್ ಮೆಷಿನ್ಸ್ ಎಲ್ಲ ಕೂಡ ಜಾಸ್ತಿ ಆಗ್ತದೆ. ನನ್ನ ಟೆಕ್ನಾಲಜಿ ಒಳಗೆ ನಾನು ರೋಡ್ ಮೇಲೆ ಪಾರ್ಕ್ ಮಾಡ್ತೀನಿ. ರೋಡ್ ಮೇಲೆ ನನಗೆ ನೀವು ಒಂದು 10 ಅಡಿಗೆ 15 ಅಡಿ 4 ಜಾಗದಲ್ಲಿ ಕೊಟ್ಟರೆ ಆಕಾಶದಲ್ಲಿ ಪಾರ್ಕ್ ಮಾಡಬಲ್ಲೆ.
ಆಕಾಶದಲ್ಲಿ?
ಆಕಾಶದಲ್ಲಿ ಪಾರ್ಕ್ ಮಾಡ್ತೀನಿ. ನನ್ನದೇ ಹೊಸ ಟೆಕ್ನಾಲಜಿ. ಆ್ಯಕ್ಚುಲಿ ನನಗೆ ಲಾಸ್ಟ್ 1 ಮಂತ್ ಬ್ಯಾಕ್ ಪೇಟೆಂಟ್ ಬಂದಿದೆ. ಪೇಟೆಂಟ್ ಕೊಡುವಾಗ ಪೇಟೆಂಟ್ ಆಫೀಸರೇ ಜೂಮ್ ಮೀಟಿಂಗ್ನಲ್ಲಿತ್ತು, ಒಂದು 40 ಅಬ್ಜೆಕ್ಷನ್ಸ್ ಬಂದಿತ್ತು. ಪೇಟೆಂಟ್ ಕೊಡುವಾಗ ಪೇಟೆಂಟ್ ಆಫೀಸರೇ ಎದ್ದು ನಿಂತ್ಕೊಂಡು "Hats off to you sir, you are great" ಅಂತ ಹೇಳಿದರು. ಆ ಥರ ಆ ಪೇಟೆಂಟ್ ಸರ್ಟಿಫಿಕೇಟ್ ನೋಡಿ, ಇದು ನನ್ನ ಪೇಟೆಂಟ್ ಸರ್ಟಿಫಿಕೇಟು. ಇದನ್ನು ನನಗೆ ನಾನಾಗಿ ನಾನು ನಿರ್ವಹಣೆ ಮಾಡಲಿಕ್ಕೆ ನನಗೆ ಆಗಲ್ಲ. ಯಾಕೆ ನಾವು ಒಂದೆರಡು ಕಡೆ ಮಾಡಿಬಿಟ್ರೆ ಎಲ್ಲರೂ ಇಡೀ ಇದು ದೇಶದಲ್ಲೇ ಮಾಡಿಬಿಡ್ತಾರೆ. ನನಗೆ ಅಂದರೆ ಇದು entire world should be benefited by this. ಅದಕ್ಕೆ ಯಾರಿಗಾದ್ರೂ ದೊಡ್ಡ ಕಂಪನಿಗೆ ಸೇರಿಕೊಂಡು I don't mind working with them, or ಅವರು ನಾವೇ ನಿರ್ವಹಣೆ ಮಾಡ್ಕೊಂಡ್ರೆ ಮಾರ್ಲಿಕ್ಕೆ ಕೂಡ ರೆಡಿ ಇದ್ದೀನಿ. ಇಡೀ ಇಡೀ ಪ್ರಪಂಚಕ್ಕೆ ಬೇಕಾಗುತ್ತೆ. Dubai, Qatar, Saudi, America, Russia ಎಲ್ಲ ದೇಶದಲ್ಲಿ ಪಾರ್ಕಿಂಗ್ ಸೊಲ್ಯೂಷನ್ ಬೇಕಾಗ್ತದೆ. ಎಲ್ಲ ಕಡೆ ರೋಡ್ ಇದೆ, ಆದ ಕಾರಣ ರೋಡ್ ಮೇಲೆ ಪಾರ್ಕ್ ಮಾಡ್ತೀವಿ. ಇದು ಭಾಳ great invention and it will be a game changer. ನನ್ನ ಮನೆ ಮೇಲೆ ನೀವೊಂದು ವಿಡಿಯೋ ಮಾಡ್ಬೋದು ಆಮೇಲೆ. ಇದೇನೆಂದರೆ ಆಚೆ ಕಡೆಯಿಂದ ಹಿಂಗೆ ಕಾಣುತ್ತೆ, ಒಳಗಡೆ ಹೋದರೆ 2 ರೂಮ್ ಇದೆ. ಈ 2 ರೂಮ್ಗೆ ರೂಮ್ ಮೇಲಿಂದ ನೇತಾಡ್ತವೆ, ಇದಕ್ಕೆ ಫೌಂಡೇಶನ್ ಇಲ್ಲ, ಮೇಲಿಂದ ನೇತಾಡ್ತವೆ. ಈ ರೂಮ್ ಒಳಗೆ ನೀವು ಹೋಗಿ ಒಂದು ಬಟನ್ ಒತ್ತಿದ್ರೆ ಆ ರೂಮ್ನ ರೂಫ್ ಹಾರಿ ಹೋಗುತ್ತೆ ಸೈಡ್ಗೆ. ಇನ್ನೊಂದು ಬಟನ್ ಒತ್ತಿದ್ರೆ ನೀವು ಮಲಗಿರೋ ಮಂಚ ರೂಫ್ ಲೆವೆಲ್ಗೆ ಹೋಗುತ್ತೆ. ಅದಕ್ಕೆ ಈ ಮನೆ ಗಿನ್ನೀಸ್ ಬುಕ್ಕು, ಲಿಮ್ಕಾ ಬುಕ್ಕಲ್ಲಿ ಬಂದಿದೆ.
ಇದು ಒಂದು ಅತ್ಯಾಚಾರ ತಡೆಗಟ್ಟಲು ಗ್ಯಾಜೆಟ್ ಅಂತ. ಇದು ನಾನು ಸಿವಿಲ್ ಇಂಜಿನಿಯರ್, ನಾನು ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಅಲ್ಲ. ಒಬ್ಬ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್ನ ಹೈರ್ ಮಾಡಿ ಮಾಡಿಸಿದ್ದು. ಒಂದು ಗಡಿಯಾರ ತಯಾರು ಮಾಡಿದ್ದೀವಿ. ಅದು 80% 90%ವರೆಗೆ ಆಗಿದೆ. ಇನ್ನು ಸ್ವಲ್ಪ ನಾನು ಅದ್ರ ಬಗ್ಗೆ ಶ್ರಮ ವಹಿಸ್ಬೇಕು, ಅದಾಗತ್ತೆ. ಒಂದು ಗಡಿಯಾರ ಕಂಡುಹಿಡಿದಿದ್ದೀವಿ. ಲೇಡಿ ಪ್ರಾಬ್ಲಮ್ ಇದ್ದಾಗ 2 ಸಲ ಪ್ರೆಸ್ ಮಾಡಿ ಡಯಲ್ಲು ಒಂದು ಪಿನ್ ಕೊಟ್ಟಿರ್ತೀವಿ. ಆ ಪಿನ್ ಎಳೆದ್ಬಿಟ್ರೆ ಈಗ ಇದುವರೆಗಿರೋ ಟೆಕ್ನಾಲಜಿ ಒಳಗೆ ಆಕಿ ಮನೆಗೆ ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಮೆಸೇಜ್ ಹೋಗುತ್ತೆ. ನಮ್ಮ ಟೆಕ್ನಾಲಜಿ ಒಳಗೆ ಸುತ್ತೂ ಇರೋ 5 ಕಿಲೋಮೀಟ್ರಲ್ಲೂ ಪ್ರತಿಯೊಂದು ಮೊಬೈಲ್ಗೂ ಮೆಸೇಜ್ ಹೋಗುತ್ತೆ. ಲೊಕೇಶನ್ನಲ್ಲಿ ಹೂಟರ್ ಸೌಂಡ್ ಬರ್ತದೆ. ಪ್ಲಸ್ ಈ ಎಲ್ಲಿ ಲೊಕೇಶನ್ ಇದೆ ಎಂಬುದು ಪ್ರತಿಯೊಬ್ಬರಿಗೂ ಮೆಸೇಜ್ ಹೋಗುತ್ತೆ. ಯಾರೋ ಒಬ್ಬರಾದರೂ ಅದಕ್ಕೆ ರಿಯಾಕ್ಟ್ ಆಗಿ ಆ ಹುಡುಗಿನ ಕಾಪಾಡ್ಬೋದು ಅಂತ.
ಸರ್, ಇದನ್ನ ಎಷ್ಟು ಜನ ಬಳಸ್ಕೊಂಡ್ರು?
ಇಲ್ಲ, ನಾನಿನ್ನೂ ಮಾರ್ಕೆಟಿಂಗ್ ಬಿಟ್ಟಿಲ್ಲ.
ಮೀನ್ ಮಾರ್ಕೆಟಿಂಗ್ ಮಾಡಿಲ್ಲ.
ನಾ ಇನ್ನೂ ಫೈನಲೈಸ್ ಮಾಡಬೇಕು.
ಓಕೆ.
ಅದಕ್ಕೆ ಇನ್ನೂ ಸರ್ವಿಸ್ ಪ್ರೊವೈಡರ್ಸು ಏರ್ಟೆಲ್ಲು, ಜಿಯೋ ಇವರೆಲ್ಲರೂ ಪರ್ಮಿಷನ್ ತೊಗೊಂಡು ಮಾಡಬೇಕಾದ್ರೆ
ಹಾಂ ಹಾಂ ಅಂದರೆ ಎಷ್ಟು ವರ್ಷ ಆಗ್ಬೋದು ಇದು ಬರೋಕ್ಕೆ?
ವರ್ಷ ಆಗಲ್ಲ. ಅದ್ರ ಕಡೆ ಗಮನ ಕೊಟ್ಟರೆ ಒಂದು 3 ತಿಂಗಳಾಗ್ಬೋದು.
ಹಾಂ, ಓಕೆ. ಹಾಂ,
ಸ್ವಲ್ಪ ಫಂಡ್ಸ್ ಕೊರತೆಯಿಂದ ಮಾಡಲಿಕ್ಕಾಗಿಲ್ಲ.
ಓಕೆ. ಸರ್, ಇವಾಗ ನೀವು ಒಂದು ಆವಿಷ್ಕಾರ ಮಾಡ್ತೀರಾ ಅಂತಂದರೆ ಅದಕ್ಕೆ ಮಿನಿಮಮ್ ಅಂದರೆ ಎಷ್ಟು ಹಣ ಖರ್ಚಾಗುತ್ತೆ?
ಇಲ್ಲಮ್ಮ, ಜಾಸ್ತಿ ಆಗಲ್ಲ.
ಜಾಸ್ತಿ. ಹಾಂ
ಸದ್ಯ ನಾನು ಯಾವುದೂ ಕೂಡ ಮಾರ್ಕೆಟಿಂಗ್ ಮಾಡಿಲ್ಲ.
ಹಾಂ
ಯಾವುದೋ ಒಂದು ಐಡಿಯಾ ಬಂದರೆ ಅದನ್ನ ಮಾಡೆಲ್ ಮಾಡಿಸಿ ಮಾಡಿರ್ತೀನಿ, ಜಾಸ್ತಿ ಖರ್ಚು ಮಾಡಿಲ್ಲ.
ಹಾಂ ಖರ್ಚು ಮಾಡಿಲ್ಲ. ಓಕೆ.
ಮ್ಯಾಕ್ಸಿಮಮ್ ಅಂದರೆ ಪೇಟೆಂಟ್ಗೆ 1 ಲಕ್ಷ ಆಗ್ಬೋದು, ಮಾಡೆಲ್ ಎಲ್ಲ ಸೇರಿ ಒಂದು 50,000 ಆಗ್ಬೋದು, 1.5 ಸಾವಿರ, 1.5 ಲಕ್ಷ ಇಲ್ಲ 2 ಲಕ್ಷ ಆಗ್ಬೋದು.
ಹಾಂ ಹಾಂ, ಆಗ್ಬೋದು.
ಜಾಸ್ತಿ ಏನು ಮಾಡಿಲ್ಲ. ನನಗೆ I have limited resources. ನನ್ನ ಪ್ರಾಪರ್ಟಿ ಎಲ್ಲ ಇಲ್ಲಿದೆ.
ಇಲ್ಲ,
ಏನು in terms of bank balance, it just hand to mouth and a little more. Most of the departments I work on 1 rupee salary.
1 Rupees. Okay.
I survive on my marginal rental income as well as pension from ISRO. I am not super rich. ಯಾರನ್ನ ಸೂಪರ್ ರಿಚ್ ಅವ್ರು ಬಂದು ಸಪೋರ್ಟ್ ಮಾಡ್ತೀವಿ ಅಂದರೆ definitely I can work still better. ನನ್ನ ಐಡಿಯಾ ಅದೇ, ಯಾರನ್ನ ಫಂಡರ್ ಬಂದು ನಾವು ನಿಮ್ಮನ್ನು ನಿಮ್ಮ ಖರ್ಚು ನೋಡ್ಕೋತೀವಿ ಅಂದರೆ I want to recruit about 4-5 brainy engineers. ಅವ್ರ ಕೈಲಿ ನಂಗೆ ಬಂದಿದ್ದ ಐಡಿಯಾನ ಮಾಡಿಸ್ಬೋದು. ಈಗ it's a one man army, so gradually ಆಗ್ತಾಯಿದೆ. ಇನ್ನು ಅಂದರೆ fast track travel of ambulances ಅಂತ ಈಗ ನೀವು ನೋಡಿರ್ಬೋದು, ಬೆಂಗಳೂರಿನಲ್ಲಿ ಆ್ಯಂಬುಲೆನ್ಸಸ್ಸು ಇದರಲ್ಲಿ ಟ್ರಾಫಿಕ್ನಲ್ಲಿ ಸಿಕ್ಕೊಂಡ್ಬಿಡ್ತಾವೆ, ಮುಂದೆ ಹೋಗ್ಲಿಕ್ಕಾಗಲ್ಲ, ಹಿಂದೂ ಆಗಲ್ಲ.
ಹೌದೌದು.
ಅದೇನಂದರೆ 1 ಅವರ್ನಲ್ಲಿ if a patient can reach hospital, ಅದು ಗೋಲ್ಡನ್ ಅವರ್ ಅಂತಾರೆ. Survival chances are more. But unfortunately ನಮಗೆ ರೋಡ್ ನ್ಯಾರೋ ಇದೆ, ಟ್ರಾಫಿಕ್ ಜಾಸ್ತಿ ಇದೆ, ಆ್ಯಂಡ್ ಟ್ರಾಫಿಕ್ ಸೆನ್ಸ್ ಕೂಡ ಇಲ್ಲ. ಅದಕ್ಕೆ ಕೊಡಬೇಕು, ಆದ್ಯತೆ ಕೊಡಬೇಕು ಅಂತಲೂ ಭಾಳ ಜನಕ್ಕೆ ಇಲ್ಲ.
ಸೊ ಹಾಗಾಗಿ ಒಂದು technology ಡೆವಲಪ್ ಮಾಡಿದ್ದೀನಿ with which every ambulance can travel at 100 kilometre speed. ಇದೇ ರೋಡ್ ಬಿಡ್ತು, ಇದೇ ಟ್ರಾಫಿಕ್ ಇದ್ದು, ಅದು ಫಾಸ್ಟ್ ಟ್ರ್ಯಾಕ್ ಆ್ಯಂಬುಲೆನ್ಸ್. ಎರಡನೇದು ಬಂದು ಒಂದು ಕಾರ್ಗೆ ಒಂದು ಗ್ಯಾಜೆಟ್ ಮಾಡಿದ್ದೀವಿ. ಅದು ಅಳವಡಿಸಿದ್ರೆ, ಇನ್ನೂ ಆಗಿಲ್ಲ ಅದು, ಅಳವಡಿಸಿದ್ರೆ ಕಾರು ಹೋಗಿ 140 ಕಿಲೋಮೀಟರ್ ಸ್ಪೀಡ್ನಲ್ಲಿ ಅದನ್ನ ಬೆಟ್ಟಕ್ಕೆ ಗುದ್ಕೊಂಡ್ರು ಕೂಡ ಕಾರ್ಗೆ ಏನೂ ಆಗಲ್ಲ. It will recoil like a tennis ball. ಮೂರನೇದು ಕೂಲ್ ಜಾಕೆಟ್ ಅಂತ, ಇದು ಕೂಡ ಕೊನೆಯ ಹಂತದಲ್ಲಿದೆ.
Cool jacket.
ಆ ಜಾಕೆಟ್ ಧರಿಸಿದರೆ ಆಚೆ ಕಡೆ ಏನೇ ಟೆಂಪ್ರೇಚರ್ ಇರಲಿ, ನೀವು ವಿಜಯವಾಡ ಹೋಗಿ, ಬಳ್ಳಾರಿ ಹೋಗಿ, ರಾಯಚೂರು ಹೋಗಿ, ಚೆನ್ನೈ ಹೋಗಿ, ದುಬೈಗೆ, ಸೌದಿ ಹೋಗಿ, ಆಚೆ ಕಡೆ ಹತ್ರ ಹತ್ರ 50 ಡಿಗ್ರಿ ಟೆಂಪ್ರೇಚರ್ ಇದ್ದಾಗ ಕೂಡ ಇದು ಹಾಕೊಂಡ್ರೆ your body is at 18 to 20 degrees. Cool jacket ಅಂತ.
ಅದು ಹೇಗೆ ಸರ್?
ಅದು ಒಳಗೆ will run some coil ಮಾಡಿ ಅಲ್ಲಿ ಐಸ್ ಇದು ನೀರು ಹೋಗ್ತಾ ಇರ್ತದೆ. ಬಾಡಿ ಒಳಗೆ ಒಂದು ಜಾಕೆಟ್ ಥರ, body will be cool.
ಓಕೆ, Cool ಆಗಿರುತ್ತೆ.
Pant shirt ಎರಡು ಮಾಡಿವಿ. ಆಮೇಲೆ ಇದು WSP ಅಂತ, ವುಮೆನ್ ಸ್ಟ್ಯಾಂಡಿಂಗ್ ಪಿ ಅಂತ. ಲೇಡೀಸ್ಗೆ ಒಂದು ಪ್ರಾಬ್ಲಮ್ ಏನಂದರೆ, ಗಂಡಸ್ರ ಥರ ಅವ್ರು ನಿಂತ್ಕೊಂಡು ಯೂರಿನ್ ಪಾಸ್ ಮಾಡ್ಲಿಕ್ಕಾಗಲ್ಲ. They are forced to sit on a commode which is highly infected with bacteria. ಗಂಡಸರಿಗೆ ಆ ಸಮಸ್ಯೆ ಇಲ್ಲ. Ladies are forced to sit on a commode. ಅದು ಆ ಬ್ಯಾಕ್ಟೀರಿಯಾ ಚರ್ಮಕ್ಕೆ ಹೋಗಿ, ಚರ್ಮದಿಂದ ರಕ್ತಕ್ಕೆ ಹೋಗಿ ಅವ್ರಿಗೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಫ್ರೀಕ್ವೆಂಟಾಗಿ ಬರ್ತಾ ಇರುತ್ತೆ. ಅದು ಬರದೇ ಇರಲಿಕ್ಕೆ ಒಂದು ಇದು ಮಾಡಿವಿ, ಒಂದು ಗ್ಯಾಜೆಟ್ ಅಂಡರ್ವೇರ್ ಡಿಸೈನ್ ಮಾಡಿದ್ದೀವಿ. ಈಗ ಅಮೆರಿಕಾ ಅಂಥ ದೇಶದಾಗ ಏನು ಮಾಡ್ತಾರೆ ಅಂದರೆ, ಒಂದು ಕಪ್ ಥರ ಬೋಟ್ ಶೇಪ್ ಕಪ್ ಒಂದು ಕೊಡ್ತಾರೆ. ಲೇಡಿ ನೇಚರ್ ಕಾಲ್ ಮಾಡ್ಬೇಕಂದ್ರೆ ಅದು ಇನ್ಸರ್ಟ್ ಮಾಡ್ಕೊಂಡು ಆಮೇಲೆ ಅದನ್ನ they will throw it in dustbin. ನಾನೇ ಅಂದರೆ ಒಂದು ಅಂಡರ್ವೇರ್ ಡಿಸೈನ್ ಮಾಡಿದ್ದೀನಿ. ಆ ಅಂಡರ್ವೇರ್ ಹಾಕ್ಕೊಂಬಿಟ್ರೆ ಪರ್ಮನೆಂಟಾಗಿ, ಪರ್ಮನೆಂಟ್ ಅಂದರೆ ಮಾಮೂಲು ಅಂಡರ್ವೇರ್ ಥರ ಅದನ್ನ ಹಾಕ್ಕೋಬೋದು, ಮಡಿಸಿ ಪರ್ಸ್ನಾಗ ಇಟ್ಕೋಬೋದು, ಅದನ್ನ ರೀಯೂಸ್ ಮಾಡ್ಬೋದು, ವಾಶ್ ಮಾಡ್ಬೋದು. ಆ ಥರ ಒಂದು WSP gadget ಒಂದು ಇದು ಮಾಡಿದ್ದೀವಿ.